ರೀ, ನನ್ನ ನಸೀಬ ಕೆಟ್ಟೈತಿ, ನಿಮ್ಮ ಕಾಲಾಗ ಸಾಕಾಗ್ಬಿಟ್ಟೈತಿ ನನಗೆ. ಒಂದರ ಗುಣ ಚಲೋ ಐತ ನಿಮ್ಮಲ್ಲೇ?
ಅದಕ್ಕೆ ನೀ ಸಿಕ್ಕಿ ನನಗೆ. ನಮ್ಮ ಎದುರಿಗಿನ ಮನೆಯಾಕಿ ದಿವಸ ದಿವಸ ಜಳಕ ಮಾಡುವಂಗೆ ಕಾಣಂಗಿಲ್ಲ ಆಕಿ.
ನಿಮಗೆ ಹೆಂಗೆ ಗೊತ್ತು?
ನಾಲ್ಕೈದು ದಿವಸ ಆತು, ತಲಿ ಒಣಗಿಸ್ಕೊಳಕ ಅಟ್ಟದ ಮೇಲೆ ಬಂದೇ ಇಲ್ಲ.
ರೀ, ಗಂಡ್ಮಕ್ಳು ಸತ್ರ ಅವ್ರಿಗೆ ಸ್ವರ್ಗದಾಗ ಅಪ್ಸರೆಯರು ಸಿಗ್ತಾರಂತ.
ಹೌದು.
ಹೆಣ್ಮಕ್ಳಿಗೆ?
ಮಂಗೆ.
ಇದ್ಯಾವ ಲೆಕ್ಕ? ಗಂಡ್ಮಕ್ಳಿಗಾದ್ರ ಇಲ್ಲೂ ಅಪ್ಸರೆ ಅಲ್ಲೂ ಅಪ್ಸರೆ, ಅದ ಹೆಣ್ಮಕ್ಳಿಗೆ ಇಲ್ಲೂ ಮಂಗ್ಯ ಅಲ್ಲೂ ಮಂಗ್ಯ.
ಇಂಥ ಥಂಡ್ಯಾಗ ನಾವು ಹೆಣ್ಮಕ್ಳು ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ಬಾಂಡೆ ತೊಳಿತೀವಿ, ಬಟ್ಟಿ ತೊಳಿತೀವಿ ಅಂದ್ರೆ ವಿಚಾರ ಮಾಡ್ರಿ, ಯಾರಿಗೂ ತೊಳಿಬೋದು ನಾವು. <laughs> ನಮಗ್ ಜರ ನೋಡ ಅಂದ್ರಿ ಖರೇನಿ.
ಏಕಿನ ಈ ಡಾಕ್ಟರ್ ರಿಪೋರ್ಟ್ನಾಗೆಲ್ಲ ಇಂಗ್ಲೀಷ್ನಾಗ ಬರ್ತಾರ, ನಂಗೆ ಏನೂ ಅರ್ಥ ಆಗಲ್ದಾಗೈತಿ. ಸ್ವಲ್ಪ ಓದಿ ಹೇಳ್ಬಾ.
ಅದಕ್ಕೆ ಹೇಳೋದು ದೊಡ್ಡವರು ಚಂದಂಗೆ ಸಾಲಿ ಕಲಿ ಅಂತ. ತಾಯಿಲಿ ಇನ್ನು ಮುಂದೆ ನೀ ಕುಡಿಬಾರ್ದಂತ. ಕುಡಿಯೋದು ಬಿಡ್ತೀಯೇನಿಲ್ಲ?
ಹಾಂ, ಕುಡಿದ್ ಬಿಡ್ತೀನಳ, ಆದ್ರ ಒಂದು ಮಾತು ಹೇಳಿ ನನಗೆ, ನಾ ಬೆಲ್ಲ ತಿಂದ್ರೆ ನಡಿತೈತನ?
ಏ, ಬೆಲ್ಲ ತಿನ್ಬೇಕ್ರಿ, ಆರೋಗ್ಯಕ್ಕೆ ಚಲೋ.
ಮತ್ತು ದ್ರಾಕ್ಷಿನ ತಿಂದ್ರೆ?
ಹೇ, ಹಿರಿಯರು ಹೇಳಿಲ್ಲನ್ರಿ ಗಾದೆ ಮಾತು, ಹಸದ ಹಣ್ಣು ತಿನ್ಬೇಕಂತ. ಹಣ್ಣು ತಿಂದ್ರೆ ಆರೋಗ್ಯಕ್ಕೆ ಚಲೋ.
ಮತ್ತು ಡ್ರೈ ಫ್ರೂಟ್ಸ್ ತಿಂದ್ರೆ ನಡಿತೈತನ?
ಅದಕ್ಕೇನಾಕೈತ್ರಿ, ತಿನ್ರಿ, ತಿಂದ್ರೆ ಶಕ್ತಿ ಬರ್ತೈತಿ.
ಮತ್ತು ನೀರು ಕುಡಿದ್ರೆ ನಡಿತೈತನ?
ರೀ, ಈ ಮನುಷ್ಯನ ದೇಹದಾಗ 60% ನೀರು ಐತಿ. ಒಬ್ಬ ಮನುಷ್ಯ ಒಂದ್ ದಿನಕ್ಕೆ 3ರಿಂದ 4 ಲೀಟ್ರ್ ನೀರು ಕುಡಿಬೇಕ್ರಿ. ನೀವು ನೀರು ಕುಡೀರಿ, ಚಲೋ ಭಾಳ.
ಅಲ್ಲೇ ಇವೆಲ್ಲ ಸೇರಿದ್ರೆ ಶೇರಿ ಆಕೈತಿ, ಅದನ್ನ ಕುಡಿಯಕ್ ಬೇಡ ಅನ್ಗತ್ತಿಲ್ಲ ನೀನು.
ಹೌದಾ? ಹಂಗಂದ್ರೆ ನಾ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ರಿ. ಈಗ ನೋಡ್ರಿ, ನಾ ಮನಿ ಮ್ಯಾಲ ಅದೀನಿ, ನೀವು ಮನಿ ಕೆಳಗದಿರಿ. ನಾ ಮನ್ ತೊಗೊಂಡು ಹೋಗದ್ರ ನಿಮ್ಮ ತಲೆ ಹೊಡಿತೈತೇನ್ರಿ?
ಏ, ಮನ್ ತೊಗೊಂಡು ಹೋಗೋದ್ರೆ ಎಲ್ಲಾರು ತಲೆ ಹೊಡಿತೈತನ? ಗಾಳಿಗೆ ಹಾರೋಕೈತಿ ಮನ್ನ.
ಒಂದು ಗ್ಲಾಸ್ ನೀರು ಚೆಲ್ಲಿದ್ರೆ ತಲೆ ಹೊಡಿತೈತೆ ನಿಮ್ದು?
ಏ ಹುಚ್ಚಿ, ಎಲ್ಲಾರು ಒಂದು ಗ್ಲಾಸ್ ನೀರಿಗೆ ತಲೆ ಹೊಡಿತೈತನ?
ಹಂಗಾದ್ರ ಅದ ಮಣ್ಣು ನೀರು ಕಲಿಸಿ ಕಾಸಿ ಇಟ್ಟಂಗಿ ಮಾಡಿ ಒಗದ್ರ ತಲೆ ಹೊಡಿತೈತಿಲ್ಲ ನಿಮ್ದು? ಇನ್ನು ಮುಂದೆ ಕುಡುದಿ ಹಲಿಗಿನ.
ಏಕಿನ ಈ ಡಾಕ್ಟರ್
ರೀ ರೀ, ಎಲ್ಲ ಇಲ್ಲೇನು ಮಾಡಕ್ ಕುಂತೀರಿ?
ನಿನಗೆ ನೆನಪೈತನ, 7 ವರ್ಷದಿಂದ ನಾನು ನೀನು ಅಡ್ಡಾಡೋ ಮುಂದೆ ನಿಮ್ಮ ಅಪ್ಪರ ಕಡೆ ಸಿಕ್ಕೊಂಬಿದ್ದಿದ್ವಿ.
ಹಾಂ, ನೆನ್ಪೈತ್ರಿ.
ಅವತ್ತು ಅಂದಿದ್ರು ಅವ್ರು, ಎರಡು ಆಪ್ಷನ್ ಕೊಟ್ಟಿದ್ರು ನನಗೆ. ಒಂದು, ನನ್ನ ಮಗಳ ಮದುವೆ ಆಗು, ಇಲ್ಲ ಅಂದ್ರೆ 7 ವರ್ಷ ಜೈಲಿಗೆ ಹಾಕ್ತೇನೆ ಅಂತೇಳಿ. ಇವತ್ತು 7 ವರ್ಷ ಆತ, ಜೈಲಿಗೆ ಹಾಕಿದ್ರೆ ಹೊರಗೆ ಬರ್ತಿದ್ದೆನ?
ಮಕ್ಕಳ ಜೋಡಿ ಪ್ರೀತಿಲೇ ಮಾತಾಡ್ರಿ, ದೊಡ್ಡವ್ರ ಜೋಡಿ ಗೌರವದಿಂದ ಮಾತಾಡ್ರಿ. ಇನ್ನು ಹೆಂಡತಿ ಜೋಡಿ ಹೆಂಗೆ ಮಾತಾಡ್ಬೇಕನ್ನೋದು ಇನ್ನೂ ರಿಸರ್ಚ್ ನಡೆದೈತಿ. ಅಲ್ಲಿ ಮಟ ಆಕಿ ಹ್ಞೂ ಅಂದ್ರೆ ಹ್ಞೂ ಅನ್ರಿ, ಹ್ಞೂ ಹ್ಞೂ ಅಂದ್ರೆ ಹ್ಞೂ ಹ್ಞೂ ಅನ್ರಿ.
ರೀ, 1,000 ರೂಪಾಯಿ ಕೊಡ್ರಿ.
ಏ, ನೋಟ ಪ್ರಿಂಟ್ ಮಾಡೋ ಮಷೀನ್ ಐತ ನನ್ನ ಕಡೆ? ಯಾವಾಗ ನೋಡಿದ್ರು ರೊಕ್ಕ ಕೇಳ್ತಿಯಲ್ಲ ಬರೀ. ಏ, ಇಲ್ಲಿ ಹೋಗಿ ನನ್ನ ಕಡೆ. ಅಂದಂಗ ಎದಕ್ ಬೇಕಾಗಿತ್ತ?
ಮಮ್ಮಿ ಮನೆಗೆ ಹೋಗಿ ಬರ್ಬೇಕಿತ್ತು ಅದಕ್ಕೆ.
ಹೌದಾ? ತಗೋ ಹಿಡಿ, ತಗೋ ಹಿಡಿ, ತಗೋ ಹಿಡಿ. ಪೂರಾ ಮಾತಾಡ್ಬೇಕಪ್ಪ, ಹಂಗ ಅರ್ಧ ಅರ್ಧ ಮಾತಾಡ್ಬಾರ್ದ. ತಗೋ ಹಿಡಿ. ಒಂದೇನು 2000 ತಗೋ, ತಗೋ ಹಿಡಿ, ತಗೋ.
ರೀ, ಚಳಿಗಾಲ ಶುರು ಆಗೈತಿ, ಭಾಳ ಚಳಿ ಐತಿ, ಅದಕ್ಕೆ ಸ್ವೆಟ್ರ್ ಹಾಕೊಂಡು ಹೋಗ್ರಿ.
ಈ ಚಳಿ ಸ್ವೆಟರ್ಲೆ ಅಲ್ಲ, ಕ್ವಾರ್ಟರ್ಲೆ ಹೋಗತ್ತೆ. ಸಣ್ಣವರಿದ್ದಾಗ ನಮ್ಮವ್ವ ಹೇಳ್ತಿದ್ಲು, ನಿನಗೆ ಗೊತ್ತಾಗೋದಿಲ್ಲ ಸುಮ್ಮನೆ ಅಂತ. ಮದುವೆ ಆದಮೇಲೆ ಹೆಂಡ್ತಿ ಹೇಳ್ತಿದ್ಲು, ನಿಮ್ಗೆ ಗೊತ್ತಾಗೋದಿಲ್ಲ ಸುಮ್ಮನೆ. ಮುದುಕ ಆದಮೇಲೆ ಮಕ್ಳು ಹೇಳಕತ್ತು, ಯಪ್ಪ ನಿನ್ಗೆ ಗೊತ್ತಾಗೋದಿಲ್ಲ ಅಂತ. ನನಗೆ ಇದು ತಿಳಿವಲ್ದಾಗೈತಿ, ನಮಗೆ ಗೊತ್ತಾಗೋದ್ರ ಯಾವಾಗ ಗೊತ್ತಾಕೈತೆ ಅನ್ನೋದ ಗೊತ್ತಾಗೋಲ್ಲ ನಮಗೆ. ಸಣ್ಣವ್ರ ಚಾ ರೆಡಿ ಆಗೈತಿ, ಬಾ ಚಾ ಕುಡಿಯೋಣಂತ.
ನಾವು ಅಲ್ಲೇ ಕರ್ಗಕ್ಕೇನ್ ನಾನು.
ದಿನಾ ನನ್ನ ರಕ್ತ ಕುಡಿತೀಯಲ್ಲ, ಕೆಂಪಗಾಗಿ ಏನ ಇಲ್ಲ? ಹೌದಲ್ಲ? ಬಾಬಾ ಕುಡಿ ಬಾ ಚಾ.
ರೀ, ನಿಮ್ಮ ತಲೆ ಸುತ್ತ ಸೊಳ್ಳೆ ಸುತ್ತಾಡಕತ್ತೈತಿ, ಓಡಿಸ್ರಿ ಅದನ್ನ.
ಅಲ್ಲಿ ಬಿಡಲೆ, ಹುಲಿ ಬಂದಂಗೆ ಮಾಡ್ತೀಯಲ್ಲ.
ಏ, ಓಡಿಸ್ರಿ, ಅದ್ ನನ್ನ ಪಾಲಿನ ರಕ್ತ ಕುಡಿತೈತಿ ಇಲ್ಲಂದ್ರ.